ಅಕ್ಕ ಬಾ, ಹೋಗಿ ಶಾಸ್ತ್ರನಾರು ಕೇಳ್ಕೊ ಬರೋದ. ಆ ಶಾಸ್ತ್ರವ ಯಾಕೀಗ? ಯಾಕವ ಯಾವ ಶಾಸ್ತ್ರ ಯಾಕೆ ಕೇಳ್ಬೇಕೀಗ, ಏನಕ್ಕೆ? ಹಂಗಲ್ಲ ಕನಕ, ಅದೇ ನಿನ್ನ ಸೊಸೆ ಬಂದಮೇಲೆ ಬರಬಾರ್ದೆ ಬಂದದೆ. ಪಾಪ ನಿನ್ನ ಮಗ ಅಷ್ಟು ಚೆನ್ನಾಗಿ ಕೆಲಸ ತಗೊಂಡು ಅಷ್ಟೊಂದು ಸಂಬಳ ತಕತ್ತಿದ, ನೋಡಿದ್ರೆ ಕೆಲಸ ಬಿಟ್ಬಿಟ್ಟು ಮನೇಲಿ ಕುಂತವನೇ. ಆಮೇಲೆ ಇವಳು ಮಾತಾಗಿದೆ ಆಯಿತು, ನಿನ್ನ ಮಗ ಅಷ್ಟೊಂದು ಚಿನ್ನ ಒಡವೆ ಕತ್ಕೊಂಡು ಹೋದ. ಹೆಂಗಕ್ಕ ಹಿಂಗಾದ್ರೆ ಏನು ಅಕ್ಕ, ಅವಳು ಹುಟ್ಟಾಗ ಅದು ಎಂಥದ ಮೂಲ ನಕ್ಷತ್ರ ಅಂತಾರಲ್ಲ ಅಂತಿದ್ರಲ್ಲಿ ಹುಟ್ಟಿದ್ರು ಅಂತ ಮಾತಾಡ್ತಿದ್ರು. ನಮ್ಮ ಅವನು ಹೇಳಿದ್ಲು, ಏನೋ ಗುಸ ಗುಸ ಗುಸ್ನೆ ಮಾತಾಡ್ಕತ್ತಾರೆ ಕಣಮ್ಮಿ ಅವನು ಮಗಳುವೆ ಅಂತ. ಅವರು ಅವನುವೇ ಇವಳ ಜಾನಕಿನುವೇ ಮಾತಾಡ್ಕತ್ತಿದ್ರಂತೆ ಮೂಲ ನಕ್ಷತ್ರ ಹಂಗೆ ಹಿಂಗೆ ಅಂದ್ಬಿಟ್ಟು. ನಿನ್ಗೇನು ಹೇಳಿಲ್ವಾ? ನೀವು ಜಾತಕ ಗಿತ್ಕ ಏನು ಚೆಕ್ ಮಾಡಿಸ್ನಿಲ್ವಕ್ಕ? ಅಯ್ಯೋ ಏನು ಹೇಳಿಲ್ಲ ಕಣೋ, ಐನೂರು ಐನೂರು ಕೇಳ್ಕೊಂಡೆ ಅಲ್ವಾ ನಾವು ಅಶೋಕನ್ಗೆ ಮಾತು ಮಾಡಿದ್ದು. ಅಲ್ಲ ಕನಕ, ಅಲ್ಲ ಅಶೋಕನ್ ಮಾತು ಮಾಡ್ಬಿಟ್ಟು ಅರುಣನ್ ಮದುವೆ ಮಾಡಿದ್ರೆ ಸರ್ ಬಂದದ, ಇವನ್ ಜಾತಕಗೆ ಹೊಂದ್ಕೊಂಡಿದ್ದೋ ಇಲ್ವೋ ನಿನ್ಗೆ ಅಷ್ಟು ಅರ್ಥ ಆಯ್ಕಿಲ್ವಾ? ಅಲ್ಲ ಹೋಗಿ ಹೋಗಿ ಒಯ್ದಿನ ತಲೆ ಮೇಲೆ ಚಪ್ಪಡಿ ಕಲೆ ಅಲ್ದಂಗೆ ಮಾಡಿದಿರಿಲ್ಲ ನೀವು. ಸರಿ ಯಾಕ ನೀನು ಮಾಡಿರೋದು ನೀನು? ಅಯ್ಯೋ ನಾನು ನಾನು ಅವತ್ತೇ ಹೇಳಿ ನೀವು ನಾನು ಬೇಡ ಕನಕ ಮಾಡ್ಕೋಬೇಡ ಅಂತ. ನಾನು ಕುಟ್ಲೆ ಮಾತು ಬಿಟ್ಬಿಟ್ಟೆ ನೀನು, ನನ್ನೇ ಮದುವೆ ಕರೀನಿಲ್ಲ ಬೇಡ ಅಂದ್ಲಲ್ಲ ಅಂದ್ಬಿಟ್ಟು. ಈಗ ನೋಡಿ ಹಂಗೆ ಅನ್ಭವಿಸ್ತಾ ಇದೀಯ ಅಂದ್ಬಿಟ್ಟು ಅವಳು ದರದ್ರ ಮುಂಡೆ ಮನೆಗೆ ಮದುವೆ ಮಾಡ್ಕೊಂಬಂದಿರೋದಕ್ಕೆ ನಿನ್ಗೆ ಬರಬಾರ್ದೆ ಬಂದಿದ್ದು. ಅಯ್ಯೋ ನನಗೆ ಹೇಳೋಕ್ಕೆ ನಾಚಿಕೆ ಆಯ್ತದೆ ಕಣವ, ಏನು ಮಾಡನೆ ತು ಬೇಡ ಅಂತ ಅವನು ಅಶೋಕ ಓಡೋದ್ಮೇಲೆ ನಾನು ಅವತ್ತೇ ಮದುವೆ ನಿನ್ಸ್ಬಿಟ್ಟಿದ್ರೆ 1 ಲಕ್ಷ 2 ಲಕ್ಷ ಕೈ ಕೊಟ್ಬಿಟ್ಟು ಕೈ ತೊಳ್ಕೊಬಿಟ್ಟಿದ್ರೆ ಇವತ್ತು ನಮ್ಮ ಮನೆ ಹಿಂಗೆ ಆಗಂಗಿಲ್ಲ ಕಂತಾಯಿ. ಹೋಗತ್ತಾಗೆ ನನಗೂ ಸಾಕಾದಂಗೆ ಆಗ್ಬಿಟ್ಟದೆ. ಇವಳು ಯಾವಾಗ ಬಲ್ಗಾಲ ಹಾಕೊಂಡು ಬಂದ್ಲು. ಅಯ್ಯೋ ಹೋಗು, ಮದುವೆ ದಿವಸನೇ ಗಂಡು ಓಡೋದ, ಅವನೇನು ಸುಮ್ಮನೆ ಹೋದ್ನ, 200-300 ಗ್ರಾಮ್ ಚಿನ್ನ ಗೂರ್ಕೊಂಡು ಹೋದ. ಆಮೇಲಿಂದ ಇವನು ಮದುವೆ ಅದ, ಮದುವೆಯಾಗಿ ಆಗಬಾರ್ದಾಗಿ ಏನೇನೋ ನಡಿಬಾರ್ದು ನಡೆದು ಕೆಲಸ ಬಿಟ್ಬಿಟ್ಟು ಮನೇಲಿ ಕುಂತವನೆ. 1 ರೂಪಾಯಿ ಹತ್ತಿಂದ ತಿಂತ ತಂದ್ಕೊಡೋರು ಗೊತ್ತಿಲ್ಲ ನಮಗೆ. ಹೋಗು ಮನೆ ಬಂಗಾರ ಎಲ್ಲ 12 20 ನಾವೇ ಮಾಡಿ ಸಾಯ್ಬೇಕು. ಏನು ಮಾಡಿಯವ ಎಲ್ಲ ಕುತ್ಕೊಂಡು ತಿನ್ನೋರೇ ಜಾಸ್ತಿ ಆಗೋಗ ನಮ್ಮ ಮನೇಲಿ. ಏನು ಮಾಡಿ ಹೇಳು? ಯಾವ ಜಾತಕನೂ ಹೊಂದಿಸ್ನಿಲ್ಲ, ಎಲ್ಲೊಂದಿಸಿ ಅವತ್ತು ಕೇಳೋಕ್ಕಾಗದ. ಅವತ್ತು ಆ ಥರದಲ್ಲೇ ಮದುವೆ ಮಾಡ್ರೆ ಸಾಕು ಅನ್ನಂಗಾಗದೆ. ಏನು ಗಿರ್ತ ಕುಂತಿದ್ಲು, ಇವತ್ತು ಮಾತ್ರವೇ ಕಳ್ಸಕ್ಕಾಕಿಲ್ಲ. ಇವತ್ತು ಮಾತ್ರ ಗಂಡನ ಕೊಟ್ಟು ಬಾಳ್ಸೋದು ಬೇಡ ಅಂತ ಅನ್ಕೊಂಡಿದ್ದಾಳು. ಅವತ್ತು ಯಾಕೆ ಕಾಲು ಕಟ್ಟಿದ್ಲು? ನಾನು ಸತ್ತೋಗ್ಬಿಡ್ತೀನಿ, ನಾನು ಇರಕ್ಕಿಲ್ಲ, ನಾನು ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಇರಕ್ಕಿಲ್ಲ ಅಂತ ಅನ್ಕೊಂಡು ನಿಂತಿದ್ಲು ಕಂತಾಯಿ. ಒಸಿ ಅಲ್ಲ ರಾಗ್ಲೆ ರಾಮಾಯಣ. ನನಗೂ ಕೇಳಿ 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 ಸಾಕಾಗೋಯ್ತು. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಳು, ನನ್ನ ತಮ್ಮನಿಗೆ ಎತ್ತಿಲ್ದಂಗೆ ಆದಳು ಅಂದ್ಬಿಟ್ಟು ನಾನು ಅವ ಇದ ಒಪ್ತಾ ಉದ್ದ ಇದನ್ನ ಬಲವಂತ ಮಾಡಿ ಒಪ್ಸ್ಬಿಟ್ಟು ತಾಳಿ ಕಟ್ಸ್ದೆ. ಇವತ್ತು ನನಗೆ ಮಾತಾಡ್ತಾಳೆ ಹಿಂತಿರ್ಕೊಂಡು, ನಿನ್ನ ಮಗ ಹಂಗೆ ಹಿಂಗೆ ಅನ್ಕೊಂಡು ಮಾಡು ಬಂಗವ. ಅಯ್ಯೋ ದುಬೈನಿಂದ ಬಂದಿದ್ದಾನಂತೆ ಕಂತ ಹೇಳೋ ಅಂತ ಅಮ್ಮ. ಚುಂಚುಕಟ್ಟ ಜಾತ್ರೆಯಲ್ಲಿ ತಪ್ಪಿಸ್ಕೊಬಿಟ್ಟಿದ್ನಂತೆ, ಅವನು ಈಗ ಬಂದಿದ್ದಾನಂತೆ ದುಬೈನಿಂದವ. ಬೇಕಾದಂಗೆ ಹೊತ್ಕೊಂಡು ದುಡ್ಡು ಕಾಸು ಚಿನ್ನ ಒಡವೆಲ್ಲನೂ.
ಆಮೇಲೆ ಅಲ್ಲೂ ಅದೇನೇನೋ ಮಾಡಿದಾನಂತೆ ದುಬೈಲಿ, ಬೇಕಾದಂಗೆ ಸಂಪಾದನೆ ಮಾಡಿದಾನಂತೆ. ಅದಕ್ಕೆ ಅವನಿಗೆ ಕಟ್ಟಬೇಕು ಅಂದ್ಬಿಟ್ಟು ಇವಳು ಭಾಳ ಪ್ಲ್ಯಾನ್ ಮಾಡ್ತಾವಳೆ ಕಂತೆ. ಸುಮ್ ಕೂತ್ಕೋ. ಅದಕ್ಕೆ ಹೋಗ್ದಂಗೆ ಮನೆಯೊಳಗೆ ಕೂಡಾಕೊಂಡಿದ್ದಂತೆ ಕಣವ ನಿನ್ನ ಸೊಸೆಯ. ಹೇಳೋರಿಲ್ವ ನಮಗೆ? ಕೂಡಾಕಿ ಆಮೇಲಿಂದ ಇವಳು ಈಚೆ ಬಂದು ಬತ್ತೀನಿ ಅನ್ಕೊ ಬಂದಿರೋದಂತೆ ಗೊತ್ತಾ? ಅಂತ ಬುದ್ಧಿ ಕಲ್ತಿರೋಳು ಅವಳು, ಮನೆಯಾಳಿಯವಳು ರವ್ವ. ಯಾವ ಥರ ಮನೆಯಾಳಿ ಗೊತ್ತಾ? ಯಾವ ಥರ ಮನೆಯಾಳಿ ಅಂದ್ಬಿಟ್ಟು ನನ್ನ ಮಾತು ಕೇಳಕ್ಕ ನೀನು ನಿನ್ನ ತಲೆಗೆಡ್ಸ್ಕೊಬೇಡ ಜಾಸ್ತಿ ನೀನು. ಅವು ನಡಿ, ಹೋಗಿ ಹೋಗಿ ಶಾಸ್ತ್ರ ಕೇಳ್ಕೊ ಬರೋದ. ಏನೋ ಏನು ಮಾಡಿದಾಳ ಏನೋ ಹೊಂಟೋದ್ಲಲ್ಲ ಅಂದ್ಬಿಟ್ಟು ಮಾಟ ಜಟ ಮಾಡಿ ನಿನ್ನ ಮಗನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಂಗೆ ಮಾಡ್ಬಿಟ್ರೆ ಏನು ಮಾಡೋದ ಮೇಲೆ? ಏನಕ್ಕ ಮಾಡೋದು? ನಡಿ, ನನಗೂ ಒಬ್ರು ಐನೂರು ಗೊತ್ತು, ಅವ್ರ ತ ಕರ್ಕೊಂಡು ಹೋಯ್ತೀನಿ. ನಡಿಗ ನೀನು ತಲೆಗೆಡ್ಸ್ಕೊಬೇಡ, ನೀನು ಯತ್ನೆ ಮಾಡಬೇಡ ನಡಿ. ನಾನು ಬಂದಿಲ್ವಾ? ಯಾಕೆ ತಲೆಗೆಡ್ಸ್ಕೊಂಡು ನೀನು? ಹಾಂ, ಅಯ್ಯೋ ಹೋಗವತ್ತಾಗ ನನಗಂತೂ ಏನು ಬೇಡ ಅನ್ಸ್ಬಿಟ್ಟದೆ ಕಂತ, ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ. ಮನೇಲಿ ನಾವೇ ಲಕ್ಷಗಟ್ಟಲೆ ಸಾಲ ಕೊಟ್ಕೊಂಡು ಬಡ್ಡಿ ದುಡ್ಡು ತಿಂತಿದ್ದು. ಈಗ ಆಕ್ಸಿಡೆಂಟ್ ಆಯ್ತಲ್ಲ, ಆಗಲೇ ತಾಯಿ ಒಂದು ತಿಂಗಳಿದ್ದವನು 6.5 ಲಕ್ಷ ದುಡ್ಡು ಖರ್ಚಾಗಿತ್ತು ಗೊತ್ತಾ? ಬರೀ ಬೆಡ್ ಚಾರ್ಜ್ಗೆ 1 ಲಕ್ಷ ಅಂತೆ, ಸ್ಪೆಷಲ್ ವಾರ್ಡ್ ಅಂತೆ. ಆಮೇಲೆ ಐಸು ವಾರ್ಡಲ್ಲಿ ಹೊಸಿ ದಿವಸ ಇದ್ದ, ಹಂಗೆ ಒಸಿ ದುಡ್ಡು ಖರ್ಚಾಗಿಲ್ಲ ಕಣವ. ಇದು 6 ಲಕ್ಷ ದುಡ್ಡು ಖರ್ಚಾಗಿತ್ತು. ಮೂಲಲ್ಲಿ ಮುರ್ಕ್ಲಲ್ಲಿ ಇದ್ದಿದ್ದೆಲ್ಲ ನುಣ್ಣಿಗೆ ತೀರೋಯ್ತು ದುಡ್ಡು. ಅಯ್ಯೋ ನೀನು ಹೇಳಂಗೆ ಏನೋ ಅವಳಿಗೆ ದೋಸೆ ಇರ್ಬೋದು ಕಣೆ ಹೇಳು. ಅವಳನ್ನ ಮನೆಗೆ ಬಂದಿದ್ದೆ ಗೊತ್ತು, ನೆಮ್ಮದಿನೇ ಹಾಳು ಬಿದ್ದೋಯ್ತು, ನೆಮ್ಮದಿನೇ ಇಲ್ದಂಗಾಯ್ತು. ಮಾತ ಕೇಳು ನಡಿ, ನನಗೊಬ್ರು ಏನಾರು ಗೊತ್ತು. ನಡಿಗ ನೀನು ಹೋಗಿ ಶಾಸ್ತ್ರ ಕೇಳ್ಕೊ ಬರೋದ, ನಡಿ ನಡಿ. ಆಮೇಲೆ ಗೊತ್ತಾಯ್ತದೆ ಯಾರಿಂದ ಏನು ಉತ್ಪತ್ತಿ ಆಯ್ತದೆ ಅಂದ್ಬಿಟ್ಟು ಹೇಳ್ತಾರೆ ಐನೋರು. ನಡಿ, ನಾನು ತೋರಿಸ್ಕೊಟ್ಟನು ಒಬ್ರು ಗೊತ್ತು, ಚೆನ್ನಾಗಿ ಹೇಳ್ತಾರೆ. ಏನು ಪರಿಹಾರನೋ ಅಂತ ಅಲ್ಲೇ ತಿಳಿಸ್ತಾರೆ. ನಡಿ ನೀನು. ಸರಿ ಕಣವ, ಆಯಿತು ಬಾ ಹೋಗದ. ಅಲ್ಲ, ನಾನು ಏನು ಮಾಡೀನಿ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ಕೊಂಡವ್ರು ಇವರು. ಥೂ, ಏನು ಜನಗಳು ಏನೋ. ನಿಜವಾಗ್ಲೂ ಈ ಥರ ಅತ್ತೆ ಯಾಕೆ ಹಿಂಗೆ ಬದಲಾಯ್ತು? ಅಷ್ಟು ಜನ ಬುದ್ಧಿ ಕಲ್ತ್ಕೊಂಡು ಅಷ್ಟು ಆಸೆ ಮಾಡ್ತಿತ್ತು ನನ್ನ ಹೇಳಿಕೆ ಮಾತು ಕಟ್ಕೊಂಡು ಇವ್ರು ಹಿಂಗೆಲ್ಲ ಆಡಿದ್ರೆ ನನಗೆ ಎಷ್ಟು ಬೇಜಾರಾಕಿಲ್ಲ. ನಾನು ಏನು ಮಾಡಿದನು? ಥೂ, ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಅವನೇ. ಅತ್ತೆ ಹೆಂಗೆ ಅಷ್ಟು ಚೆನ್ನಾಗಿ ನೋಡ್ಕೊತಿತ್ತು, ಎಲ್ಲಕ್ಕೂ ನಮ್ಮ ಅವ್ವನೇ ಉಳಿ ಹಿಂಡ್ಬಿಟ್ಲು, ನೆಮ್ಮದಿಲ್ದಂಗೆ ಮಾಡ್ಬಿಟ್ಲು ನನಗೆ. ನೆಮ್ಮದಿನೇ ಹಾಳು ಮಾಡಿ ಗುಡ್ಸಿ ಗುಂಡಂತ್ರ ಮಾಡ್ಬಿಟ್ರು ಹೊತ್ತಾಗಿ ನನಗೆ. ಸೌಮ್ಯ, ಏನು ಯತ್ನೆ ಮಾಡ್ತಾ ಇದೀಯಾ? ಏನೂ ಇಲ್ಲ ರೀ. ನೋಡು, ಒಂದು ವಿಷಯ ಹೇಳ್ಬೇಕು, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಬೈಲಿ ರೀ. ಪ್ಲೀಸ್ ನನಗೆ ಬಿಟ್ಬಿಡಿ, ನನ್ನ ಪಾಡಿಗೆ ನಾನು ಇರಕ್ಕೆ. ಸೌಮ್ಯ, ಏನಾಯ್ತು? ನೋಡಿ, ನನ್ನ ಮನ್ಸು ಸರಿ ಇಲ್ಲ, ಸುಮ್ಮನೆ ನನ್ನ ಒಂಟಿಯಾಗಿ ಬಿಟ್ಬಿಡಿ. ಯಾಕೆ ಸೌಮ್ಯ, ಏನಾಯ್ತು ಸೌಮ್ಯ? ಯಾಕೆ ಹಿಂಗೆ ಆಡ್ತಾ ಇದೀಯಾ ನೀನು? ಏನಕ್ಕೆ ಸಪ್ಕಿದ್ಯಾ? ಯಾರೋ ಏನಾರು ಅಂದ್ರ ನಿನಗೆ? ಯಾರು ಏನು ಅಂದಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಬಿಡಿ ನೀವು. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೋತೀನಿ. ನನಗೆ ಯಾಕೋ ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ ರೀ, ಸವಾಸವೇ ಬೇಡ ನನಗೆ. ಥೂ, ನಿಜವಾಗ್ಲೂ ಯಾಕಾದರೂ ಈ ಮದುವೆ ಮುಂಜೆಯಿಂದ ಯಾಕೆ ಮಾಡಿದಾರೋ ಅನ್ಸ್ಬಿಟ್ಟದೆ. ನಾವು ಒಬ್ರಾರು ಅರ್ಥ ಮಾಡ್ಕೊಳ್ಳೋರಿಲ್ಲ ಅಂದಮೇಲೆ ಭಾಳ ಕಷ್ಟ ಜೀವನ. ನಮ್ಮವ್ವ ನೋಡಿ ಯಾವ ಥರ ಮಾಡ್ಬಿಟ್ಲು ಅಂದ್ಬಿಟ್ಟು. ನೋಡು, ನಿನ್ನ ತಲೆಗೆ ಕೆಡ್ಸ್ಕೊಬೇಡ ನೀನು. ಅದೆಲ್ಲ ಯಾಕೆ ಇವಾಗ? ನಾನು ಹೇಳಿದೆ ಅಲ್ವಾ, ಯಾವ ವಿಷಯ ನೀನು ತಲೆಗೆ ಹಚ್ಕೋಬೇಡ, ಯತ್ನೆ ಮಾಡಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೆಯಾ ಸೌಮ್ಯ ನೀನು? ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ನನಗಂತೂ ತುಂಬ ಬೇಜಾರಾಗ್ಬಿಟ್ಟದೆ ಕಣ್ರಿ, ತುಂಬ ಬೇಜಾರಾಗ್ಬಿಟ್ಟದೆ. ಏನು ಮಾಡಬೇಕು ಅಂತ ನನಗೆ ಅರ್ಥ ಆಯ್ತಿಲ್ಲ ನನಗೆ.
ಸೌಮ್ಯ, ನೀನು ರೆಡಿಯಾಗಿ ಹೋಯ್ತಾ? ಎಲ್ಲರೂ ಹೊರಗಡೆ ಹೋಗ್ಬಿಟ್ಟು ಬರೋಣ.
ಪ್ಲೀಸ್ ರೀ, ನಾನು ಎಲ್ಲೂ ಬರಲ್ಲ. ನಾನು ಸುಮ್ಮನೆ ನನ್ನ ಒಬ್ಬಳೇ ಇರಕ್ಕೆ ಬಿಟ್ಬಿಡಿ ಪ್ಲೀಸ್.
ಯಾಕೆ ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಇದೆಯಾ ನೀನು? ನೋಡು, ಎಲ್ಲ ಸರಿ ಹೋಗುತ್ತೆ. ನಿಮ್ಮಮ್ಮ ಬೇಜಾರು ಮಾಡ್ಕೊಂಡ್ರು ಅಂತನಾ?
ಯಾರಾದರೂ ಬೇಜಾರು ಮಾಡ್ಕೊಳ್ಳಿ ಬಿಡಿ. ಯಾರು ಬೇಜಾರು ಬಗ್ಗೆ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಇವತ್ತು ನಮ್ಮ ಮನ್ಸನ್ನೇ ಅರ್ಥ ಮಾಡ್ಕೊಳಕ್ಕಿಲ್ಲ ಅಂದಮೇಲೆ ನಾವು ಯಾಕೆ ಅವ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೋಬೇಕು?
ಆಯಿತು ಸೌಮ್ಯ, you don't worry, ಆಯಿತಾ? ಸುಮ್ಮನಿರು. ಓಕೆ, ತಲೆಗೆಡ್ಸ್ಕೋಬೇಡ ನೀನು, ಹಾಂ?
ಹ್ಞೂ ಸರಿ ರೀ, ಆಯಿತು ರೀ. ಸ್ವಲ್ಪ ಹೊತ್ತು ನಾನು ಒಬ್ಬಳೇ ಇರ್ತೀನಿ ಪ್ಲೀಸ್. ನನಗೆ ಯಾಕೋ ಭಾಳ ಬೇಜಾರಾಗ್ಬಿಟ್ಟದೆ. ನನಗೆ ಒಂಟಿಯಾಗಿ ಇರಕ್ಕೆ ಬಿಟ್ಬಿಡ್ರಿ ನೀವು.
ಯಾಕೆ ಸೌಮ್ಯ, ನೋಡು, ಯಾಕೆ ಹಿಂಗೆ ಆಡ್ತಾ ಇದೆಯಾ? ಬಾ, ಹೊರಗಡೆ ಹೋಗಿ ಸುತ್ತಾಡ್ಕೊ ಬರೋಣ. ಈ ಥರ ಡಲ್ ಆಗಿದ್ರೆ ನನಗೆ ಎಷ್ಟು ಬೇಜಾರಾಗಲ್ಲ ಹೇಳು.
ಏನಿಲ್ಲ ಬಿಡಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ನೀವು.
ಸೌಮ್ಯ, ಸೌಮ್ಯ, ಸೌಮ್ಯ.
ಮಗ, ಅಪ್ಪ, ಎಲ್ಲ ಎಲ್ಲ ಸೌಮ್ಯ ಒಳಗಿದ್ದಾಳೆಪ್ಪ. ಯಾಕೆ ಸಾಪ್ಕೊಳ್ಳಲ್ಲ?
ಏನು ಅಂತಾನೆ ಅರ್ಥ ಆಗ್ತಿಲ್ಲಪ್ಪ. ನಮ್ಮನೆ ವಿಚಿತ್ರನೇ ಅರ್ಥ ಆಗ್ತಿಲ್ಲ ನಿಜವಾಗ್ಲೂ. ತುಂಬ ಬೇಜಾರಾಗ್ಬಿಟ್ಟಿದೆ. ಎಷ್ಟು ಬೇಜಾರಾಗಿದೆ ಅಂದ್ರೆ ನನಗಂತೂ ಸಾಕಾಗೋಗಿದೆ ಜೀವನನೇ.
ಯಾಕ್ಲ ಯಾಕ್ಲಂಗಂದಿಯೇ?
ನೀನಪ್ಪ ಮತ್ತೆ ಸೌಮ್ಯನ ಜೊತೆ ಅಮ್ಮ ಸ್ವಲ್ಪನೂ ಮಾತಾಡಲ್ಲ. ಅವಳಾಗ ಅವಳು ಮಾತಾಡ್ಸಿದ್ರು ಮಾತಾಡಲ್ಲ. ಹಾಗಂದ್ರೆ ಹೆಂಗೆ ಮಾಡಬೇಕು? ಹಾಂ, ಹೆಂಗೆ ಮಾಡ್ಬೇಕಪ್ಪ? ಅಮ್ಮನ್ಗೆ ಒಂದು ಸ್ವಲ್ಪ ಗೊತ್ತಾಗಲ್ವಾ?
ಓ, ಏನು ಕಾಣಕತ್ತು ಹೋಗಪ್ಪ ಅಲ್ಲಿ. ನಿಮ್ಮ ಚಿಕ್ಕವ್ವ ಬೇರೆ ಬಂದವಳಲ್ಲಪ್ಪ ತಲೆಗೆಡ್ಸಕ್ಕೆ. ಅವಳು ಬೇರೆ ಮನೆಯಾಳಿ ಬಂದು ಸೇರ್ಕೊಂಡು ಕೂತವಳೆ. ಏನು ಮಾಡಿಯೇ, ನನ್ಗೆ ಗೊತ್ತಕ್ಕೂ ಅಪ್ಪಕ್ಕೆ ಸರಿಯಾಗಿ ಉಗಿದು ಕಳ್ಸ್ಬಿಡೋಣ ಅನ್ಸ್ಬಿಟ್ಟದೆ. ಆ ಮುಂಡೆ ಮನೆ ಹಾಳಿಕಲ್ಲ ನಿಮ್ಮ ಚಿಕ್ಕವ್ವ, ಅವಳು ಸಾಮಾನ್ಯದಳಲ್ಲ. ತಂಗಿ ಮಾತವಳೆ ನಾಚ್ಕಾಯ್ತದೆ ಅಂದ್ಬಿಟ್ಟು ಕೇಳ್ತಾಳೆ ಅವಳು. ಗೊತ್ತಾಯ್ತದೆ ಸುಮ್ಕಿರು, ಮನೆ ಹಾಳಾಯ್ತವಲ್ಲ ಆಗ. ಏನು ಹೇಳಕ್ಕದಾಗಪ್ಪ ಇವ್ರಿಗೆಲ್ಲವ. ಹೇಳಿ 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 ನಮಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ಒಂದಲ್ಲ ಒಂದು ದಿವಸವ. ಯಾ ಬಡಿದಂಗೆ ಬೇಕು ಅನ್ಸ್ಬಿಟ್ಟದೆ. ತೆಗಿರ್ಬಿಟ್ಟು ಎಲ್ಲ ಹೊಡ್ದಾಡಿ ಹೊಡ್ದಾಡಿ. ಏ, ನೀವ್ರೆ ಸರಿಯಾ?
ಅಲ್ಲಪ್ಪ, ಏನು ಸ್ವಲ್ಪನೂ ಗೊತ್ತಾಗಲ್ವಾ? ಏನಿದು? ಏನಪ್ಪ ಇದು? ಅವ್ವನಿಗೆ ಸ್ವಲ್ಪನಾದ್ರೂ ಬುದ್ಧಿ ಇರಬೇಕಲ್ವಾ? ನಿಜವಾಗ್ಲೂ ಬುದ್ಧಿ ಇಲ್ಲ ಬಿಡಪ್ಪ. ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ, ಯೂಸ್ ಇಲ್ಲ ಅಷ್ಟೇ. ಛೇ, ಸುಮ್ಮನೆ ಮಾತಾಡಿ ಮಾತಾಡಿ ತಲೆನೋವು ಬರುತ್ತೆ, ಬಾಯಿ ನೋವು ಬರುತ್ತೆ ಅಷ್ಟೇ. ಅಮ್ಮ ಅಂತೂ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಏನಕ್ಕೆ ಹಿಂಗೆ ಆಡ್ತಾ ಇದ್ದಾರೋ ಮನೆ ಒಳಗಡೆ, ನನಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ಈ ಸಮಯದಲ್ಲಿ ಬೇರೆ ಕೆಲಸ ಇಲ್ದೋದ್ಕೂ ನನಗಂತೂ ಹುಚ್ಚು ಬಂದಂಗೆ ಆಗಿದೆಯಪ್ಪ. ನನಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಮಾಡ್ಕೊಂಡಿರೋ ತಪ್ಪಿಗೆ ಸರಿಯಾದ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ನಾನು. ಛೇ.
ಕೆಲ ಸುಮ್ಮನಿರ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು? ಆಯ್ತು ಸುಮ್ಮನಿರೀಗ. ಆ ಬಡಿಯದ ಬೇರೆ ಬಂದಿನಂತಲ್ಲ ಅವಳನ್ನ ಕ್ಯಾಂಡಿ ಕಟ್ಕೊಂಡು.
ಹಾಂ, ಯಾವುದೋ ಫಾರಿನ್ ಹುಡುಗಿ ಮದುವೆ ಆಗಿದ್ದಾನೆ.
ಆಗ್ಬೇಕು ಆಗ್ಬೇಕು ಬಿಡು, ಅವನು ಆಗ್ದಾರದ ಅವ್ನಿಗೆ ಬೇಕು ಅವನಿಗೆ. ಮುಸುಡಿ ಬಡಿ ಅವನ ನೋಡಿ, ಆ ಬುದ್ಧಿ ಕಲ್ತಾನೆ ಅನ್ಬಿಟ್ಟು.
ಸರಿಯಪ್ಪ, ನಾನು ಹೊರಗಡೆ ಓಟ್ ಬರ್ತೀನಿ, ಸ್ವಲ್ಪ ಕೆಲಸ ಇದೆ.
ಸರಿ, ಓಟ್ ಬರೋಗು ಸೋಮೇಲ.
ರೆಸ್ಟ್ ಮಾಡ್ತೀನಿ ಅಂತ ಓದ್ಲು.
ಓ, ಮನೆ ಕಳ್ಳಿ ಬಿಡು, ಮನೆ ಕಳ್ಳಿ ಹೋಗೋದೇ ನೀನು ನೋಡೋಗು ನೀನು ಬಂಗವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.